ಶುಭ ಸಂಜೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಏನು ಮಾಡ್ತಾಯಿದ್ದೀರಾ? Welcome back to my YouTube channel. ಆಯಿತಾ ಕಾಫಿ ನಿಮ್ದೆಲ್ರದ್ದು? ಸಂಜೆ ಆಗಿರೋದ್ರಿಂದ ನಮ್ಮದು ಸಾಯಂಕಾಲ ಯಾವಾಗಲೂ ಆಲ್ಮೋಸ್ಟು ಟೀ ಇರುತ್ತೆ, ಬೆಳಗ್ಗೆಗಾದರೆ ಕಾಫಿ ಇರುತ್ತೆ. ಕಾಫಿ ಮಾತ್ರ ಚೆನ್ನಾಗಿರಬೇಕು ನಮಗೆ, ಟೀ ಹೇಗಿದ್ರೂ ನಡೆಯುತ್ತೆ.
ಸಾಯಂಕಾಲ 4 ಗಂಟೆ ಆಯ್ತಾರೆ, ಬೆಳಗ್ಗೆ ಆಗೋದೇ ಗೊತ್ತಾಗಲ್ಲ.
ಇವತ್ತು ನೈಟ್ ಊಟಕ್ಕೆ ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀವಿ, ಜೊತೆಗೆ ಚಪಾತಿ, ಅದ್ರ ಜೊತೆಗೆ ಅನ್ನ ಮತ್ತು ರಸಂ ಮಾಡ್ತಾಯಿದ್ದೀವಿ. ಸಾಂಬಾರು ಬೇಡ ಅಂತ ಅಂದ್ಬಿಟ್ಟು ಇವತ್ತು ಆ್ಯಕ್ಚುಲಿ ಸಾಂಬಾರೇ ಮಾಡಿಲ್ಲ. ಬೆಳಗ್ಗೆ ಬಿಸಿಬೇಳೆ ಭಾತು ಮತ್ತು ಮೊಸರನ್ನ ಕೊಟ್ಟಿದ್ದು, ಅದೇ ಊಟ ತಿಂಡಿಗೆ ಎರಡೂ ಆಗತ್ತೆ ಅಂತ ಅಂದ್ಬಿಟ್ಟು ಈಗ ಅನ್ನ, ರಸಮ್ಮು, ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀವಿ. ನಮ್ಮದು ಪಾತ್ರೆ ಎಲ್ಲ ಯಾಕೆ ಈ ಥರ ಕಪ್ಪಗಾಗಿದೆ ಅಂತ ಇದು ಮಾಡ್ತಿದ್ದೀರಾ? ಇದು ಆ್ಯಕ್ಚುಲಿ ನಾವು ಒಲೆಯಲ್ಲಿ ಕೂಡ ಅಡುಗೆ ಮಾಡ್ತೀವಿ. ಈ ಕಡೆ ಸ್ವಲ್ಪ ಇಲ್ಲಿ ಜಾಗ ಇಟ್ಕೊಂಡಿದ್ದೀವಿ, ಒಲೆಯಲ್ಲಿ ಕೂಡ ಅಡುಗೆ ಮಾಡ್ತೀವಿ. ಹಂಗಾಗಿ ನಮ್ಮದು ಆಲ್ಮೋಸ್ಟ್ ಪಾತ್ರೆಗಳೆಲ್ಲ ಕಪ್ಪಗಾಗಿರುತ್ತೆ ಅಷ್ಟೇ. ಅದಕ್ಕೆ ನಾವು ಜಾಸ್ತಿ ಪಾತ್ರೆಗಳನ್ನೆಲ್ಲ ಯೂಸ್ ಮಾಡಲ್ಲ, ಒಂದು 2-3 ಪಾತ್ರೆ ಅಷ್ಟೇ ಯೂಸ್ ಮಾಡ್ಕೊಂಡಿದ್ದೀವಿ. ಅದನ್ನೇ ಅಲ್ಲೇ ತೊಳೆದು ಅಲ್ಲೇ ಇದು ಮಾಡೋಣಂತ. ಏನು ಗೊತ್ತಾ, ನಾವು ಅಡುಗೆ ಮಾಡೋ ಬರ್ದಲ್ಲಿ ಆ ಪಾತ್ರೆ ಈ ಪಾತ್ರೆ ಎಲ್ಲ ಮಾಡಿಕೊಂಡ್ರೆ ತುಂಬ ಜಾಸ್ತಿ ಇದಾಗ್ಬಿಡುತ್ತೆ, ಅದು ನೋಡೋದಕ್ಕೂ ನಮಗೂ ಕ್ಲೀನ್ ಮಾಡೋಕ್ಕೆ ಬೇಜಾರಾಗ್ಬಿಡುತ್ತೆ. ಹಂಗಾಗಿ ಅಲ್ಲಲ್ಲೇ ಮಾಡಿದ್ನ. ಈಗ ನೋಡಿ, ಇದರಲ್ಲಿ ಪಲ್ಯ ಮಾಡ್ತೀವ, ಇದನ್ನೇ ಕ್ಲೀನ್ ಮಾಡಿಕೊಂಡು ಇದರಲ್ಲೇ ಅನ್ನಕ್ಕೆ ಇಟ್ಬಿಡ್ತೀವಿ. ಹಾಗೇನು ಗೊತ್ತಾ, ನಮ್ಮ ಪಾತ್ರೆ ಜಾಸ್ತಿ ಅಂತಲೂ ಅನಿಸಲ್ಲ. ಹಂಗಾಗಿ ಪ್ಯಾಕಿಂಗ್ ಬಾಕ್ಸ್ಗಳು ಅಷ್ಟೇ, ಅಲ್ಲಿ ಊಟ ಕೊಟ್ಬಿಟ್ಟು ಮತ್ತೆ ಸಾಯಂಕಾಲ ರಿಟರ್ನ್ ಬರುತ್ತೆ, ಅದನ್ನೇ ತೊಳೆದು ಅದನ್ನೇ ಇದು ಮಾಡ್ತೀವಿ. ಜಾಸ್ತಿ ಏನಾದ್ರು ಆರ್ಡ್ರುಗಳು ಬಂದರೆ ಅವಾಗಷ್ಟೇ ಅದ್ಮೇಲೆ ಎಲ್ಲ ಸಪ್ರೇಟಾಗಿ ಎತ್ತಿಟ್ಟಿರ್ತೀವಿ, ಆ ಬಾಕ್ಸ್ನ ತೆಗೆದು ಯೂಸ್ ಮಾಡ್ಕೊಳ್ತೀವಿ. ಇಲ್ಲಾಂದರೆ ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪಾತ್ರೆ ಇಟ್ಕೊಂಡಿದ್ದೀವಿ. ಇಲ್ಲಾಂದರೆ ಎಲ್ಲದನ್ನು ಸಿಕ್ಕಿದ ಪಾತ್ರೆಗಳನ್ನೆಲ್ಲ ಒಲೆ ಮೇಲೆ ಇಡೋದು, ಅದು ಮಸಿ ಆಗೋದು, ಅದು ಗಲೀಜು ಗಲೀಜಾಗಿ ಕಾಣಿಸೋದು, ಹಂಗಾಗಿ ಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ಸ್ಟವ್ ಮೇಲೆ ಎರಡು ಪಾತ್ರೆ ಇಟ್ಟಿದ್ದೀನಿ. ಆ ಕಡೆ ರಸಮ್ಗೆ, ಈ ಕಡೆ ಪಲ್ಯಕ್ಕೆ ಅಂತ ಅಂದ್ಬಿಟ್ಟು. ಯಾಕಂದರೆ ಇಬ್ಬರು ಇದು ಮಾಡ್ತಾಯಿದ್ದೀವಲ್ಲ, ನಮ್ಮ ಯಜಮಾನ್ರು ಈ ಕಡೆ ತಿರುಗಿಸೋದೆಲ್ಲ ನೋಡ್ಕೋತಾರೆ, ಹಂಗಾಗಿ ನಾನು ಆ ಕಡೆ ಒಗ್ಗರಣೆ ಹಾಕಿ ನೋಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಎರಡು ಪಾತ್ರೆನೂ ಒಟ್ಟಿಗೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ನಮ್ಮ ಯಜಮಾನ್ರಿಗೆ ಅಡುಗೆ ಮಾಡೋದಂದರೆ ಇಷ್ಟ, ಹಂಗಾಗಿ ನಾನು ಒಗ್ಗರಣೆ ಹಾಕ್ತೀನಿ ಕೊಡು ಅಂತ ಅಂತಿದ್ದಾರೆ. ಈ ಕಡೆ ಬೀಟ್ರೂಟ್ ಪಲ್ಯ, ಆ ಕಡೆ ರಸಮ್ಗೆ ಇಟ್ಟಿದ್ದೀವಿ. ಏನಿಲ್ಲ, ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಬೀಟ್ರೂಟ್ ಪಲ್ಯ ಮಾಡೋಣ ಅಂತ. ಮಾಮೂಲಿ ಅಂದರೆ ಬರೀ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೀಟ್ರೂಟ್ ಇಷ್ಟೇ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದು ಬೀಟ್ರೂಟ್ ಪಲ್ಯಕ್ಕೆ. ಆದರೆ ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ, ಅಂದರೆ ಕಡಲೆಕಾಳನ್ನ ಬೇಯಿಸ್ಬಿಟ್ಟು ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಶುಂಠಿ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು. ಆದರೆ ನಾನು ಮೊನ್ನೆ ಇಸ್ಕಾನ್ಗೆ ಹೋಗಿದ್ನಲ್ಲ, ಅಲ್ಲಿ ಪಲ್ಯ ಕೊಟ್ಟಿದ್ದರು, ಅದು ನನಗೆ ಇಷ್ಟ ಆಯಿತು. ಬಟ್ ಅವರು ಸ್ವಲ್ಪ ಡ್ರೈ ಡ್ರೈ ಥರ ಮಾಡಿದರು.
ಅಂದರೆ ನಾವೊಂದು ಸರಿ ಈ ಥರ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾವೆಲ್ಲರೂ ಹೋದರೆ ಆ ಥರದ್ದು ಏನಾರು ಅಡುಗೆ ಏನಾದರೂ ಇಷ್ಟ ಆಯ್ತಂದರೆ ಅದನ್ನು ಮತ್ತೆ ಅದನ್ನು ಮನೇಲಿ ಮಾಡಿ ಕೊಡ್ತೀವಿ. ಹಂಗಾಗಿ ಇಲ್ಲಿ ರಸಮ್ಗೆಲ್ಲ ರುಬ್ಬಿಟ್ಕೊಂಡಿದ್ದೆ ಮುಂಚೆನೇ ಪುಡಿನ, ಹಂಗಾಗಿ ಅದನ್ನೆಲ್ಲ ಕಲಸಿ ಅದಕ್ಕೆ ಕುಯ್ತಾಯಿದ್ದೀನಿ. ಹುಣಸೆ ಹುಳಿ ಒಂದು ಹಾಕಬೇಕು. ಈ ಕಡಲೆಕಾಳನ್ನ ಬೇಯಿಸಿದ್ದೀನಲ್ಲ, ಅದನ್ನು ಕೂಡ ಪಲ್ಯಗೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ತುಂಬ ಏನು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಹಾಕ್ತಾಯಿದ್ದೀನಿ. ಏನೊಂದು ಅರ್ಧ kg ಕಡಲೆಕಾಳನ್ನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದರ ರಸ ಏನು ಕಟ್ಟು ಬೇಯಿಸಿಟ್ಟಿದ್ನೋ ಇದನ್ನು ರಸಮ್ಗೆ ಹಾಕ್ತಾಯಿದ್ದೀನಿ. ಸುಮ್ಮನೆ ನೀರು ಯಾಕೆ ವೇಸ್ಟ್ ಮಾಡೋದಲ್ವಾ, ಬೇಯಿಸಿರೋದು ಸಪ್ಪೆ ಕಟ್ಟು, ಹಾಗಾಗಿ ರಸಮ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಂದ್ಬಿಟ್ಟು. ರಸಮ್ಮು ಕೂಡ ತುಂಬ ಚೆನ್ನಾಗಿತ್ತು, ಪಲ್ಯನೂ ಚೆನ್ನಾಗಾಗಿತ್ತು. ಇದಕ್ಕೆ ಏನು ಟೊಮೊಟೊ ಮತ್ತು ಹುಣಸೆಹಣ್ಣೆಲ್ಲ ರುಬ್ಬಿಟ್ಕೊಂಡಿದ್ನೋ ಅದನ್ನು ಹಾಕಿ, ಜೊತೆಗೆ ಖಾರದ ಪುಡಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪೆಲ್ಲ ರಸಮ್ಗೆ ಹಾಕಿ ಒಗ್ಗರಣೆಗೆ ಹಾಕಿ ಇಟ್ಕೊಂಡಿದ್ದೆ. ಮತ್ತು ಕಡಲೆಕಾಳು ಬೇಯಿಸಿರೋ ಕಟ್ಟಿತ್ತಲ್ಲ, ಕಟ್ಟನ್ನು ಕೂಡ ಅದಕ್ಕೆ ಹಾಕಿದ್ದೀನಿ. ಈ ಬಸ್ಸಾರಾದರೂ ಅನ್ಕೋಬೋದು, ರಸಮ್ ಆದರೂ ಅನ್ಕೋಬೋದು. ಅಂದರೆ ಬಸ್ಸಾರು ತುಂಬ ಗಟ್ಟಿ ಇರುತ್ತೆ, ಗಟ್ಟಿ ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ತೆಳುಗೆ ಮಾಡ್ತಾಯಿದ್ದೀನಿ, ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ ಅಂತ. ಲಾಸ್ಟಲ್ಲಿ ಸ್ವಲ್ಪ ನಾನು ಬೆಲ್ಲ ಕೂಡ ಹಾಕ್ಕೊಳ್ತೀನಿ ಇದಕ್ಕೆ. ಈ ಕಡೆ ಬೀಟ್ರೋಟ್ ಪಲ್ಯ ರೆಡಿ ಆಗ್ತಾಯಿದೆ. ಕಡಲೆಕಾಳು ಹಾಕಿ ನಾವು ಯಾವತ್ತೂ ಮಾಡಿರಲಿಲ್ಲ, ಒಗ್ಗರಣೆಗೆ ಕಡಲೆಬೇಳೆ ಹಾಕ್ತಾಯಿದ್ದು ಅಷ್ಟೇ. ಕಡಲೆಕಾಳು, ಧನಿಯಾ ಪುಡಿ ಮತ್ತು ಶುಂಠಿ ಎಲ್ಲ ಹಾಕಿರಲಿಲ್ಲ. ಇವತ್ತಷ್ಟೇ ಹಾಕಿ ಮಾಡ್ತಾ ಇರೋದು. ನೋಡೋಣ ಹೆಂಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತಾ ಅಂತ ಅಂದ್ಬಿಟ್ಟು. ಆದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಪಲ್ಯ ಆಗಿತ್ತು. ಆ ಕಡೆ ಪಾಪ ನನ್ನ ಮಗ ಒಬ್ಬನೇ ಆಟ ಆಡ್ಕೋತಾ ಇದ್ದಾನೆ. ಅವ್ನಿಗೆ ಇಲ್ಲೊಂದು ದಿವಾನ್ ಕಾಟ್ ಹಾಕ್ಕೊಟ್ಬಿಟ್ಟಿದ್ದೀವಿ, ಅದ್ರ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇರ್ತಾನೆ ಅವ್ನ ಪಾಡ್ಗವನು. ಯಾಕಂದರೆ ನಾವು ಹೊರ್ಗಡೆ ಎಲ್ಲ ಕರ್ಕೊಂಡೋಗಿ ಆಟ ಆಡ್ಸೋಕ್ಕೂ ಆಗಲ್ಲ ಇಷ್ಟೊತ್ತಲ್ಲಿ, ನಮ್ಮ ಬ್ಯುಸಿಲಿ ನಾವಿರ್ತೀವಿ. ಮತ್ತು ಕೆಳಗಡೆ ಕಳಿಸೋದು, ಇಲ್ಲಿ ಸ್ವಲ್ಪ ಗಾಡಿಗಳೆಲ್ಲ ತುಂಬ ಜೋರಾಗಿ ಓಡಾಡ್ತಾ ಇರ್ತವೆ, ಆಮೇಲೆ ಏನಾರು ಹೆಚ್ಚು ಕಮ್ಮಿ ಆಗಿಬಿಡುತ್ತೆ ಅನ್ನೋ ಭಯಕ್ಕೆ ನಾವು ಅದಕ್ಕೆ ಹೊರ್ಗಡೆ ಎಲ್ಲ ಕಳಿಸೋದಿಲ್ಲ. ಜೊತೆಗೆ ನಾವು ಹೋಗೋದಿದ್ರೆ ಅಷ್ಟೇ. ಆದರೆ ಬೇರೆ ಮಕ್ಕಳು ಬರೋ ಟೈಮ್ ನಾವು ಅವನ್ನ ಆಚೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ಪಾಪ ಅವ್ನ ಪಾಡ್ಗೆ ಅವ್ನು ಆಟ ಆಡ್ಕೋತಾನೆ. ಅವ್ನಿಗೆ ಈ ಗೌರಿ ಗಣೇಶ ಹಬ್ಬದಿಂದ ಈ ಗಣೇಶನ ಕೂರಿಸಿದ್ರಲ್ಲ, ಅದನ್ನೇ ಈ ಯಾವುದೋ ಒಂದು ಗಿಫ್ಟ್ ಇದಾಗಿ ಕೊಟ್ಟಿದ್ದರು ಗಣೇಶಂದು, ಅದನ್ನು ಈ ಬಿಂದಿಗೆ ಹಿತ್ತಾಳೆದು ಒಂದು ಚಿಕ್ಕ ಬಿಂದಿಗೆ ಇತ್ತು, ಅದನ್ನು ಕೊಟ್ಟಿದ್ರು. ಅದ್ರ ಮೇಲೆ ಕೂತ್ಕೊಂಡು ಈ ಗಣೇಶನ್ನ ಆಟ ಆಡ್ತಾ ಇರ್ತಾನೆ. ಮತ್ತು ಇಲ್ಲಿ ಮೇಲ್ಗಡೆ ಕಂಬಿ ಇದೆ, ಅದ್ರ ಫುಲ್ ಇಟ್ಕೊಂಡು ಅಲ್ಲಿವರೆಗೂ ಹೋಗ್ತಾನೆ, ವಾಪಸ್ ಬರ್ತಾನೆ, ಹಂಗೆ ಮಾಡ್ತಾ ಇರ್ತಾನೆ. ಈ ಕ್ಲಿಂಬಿಂಗ್ ಥರ ಮಾಡ್ತಾ ಇರ್ತಾನೆ. ಅವ್ನ್ದು ಯಾರ್ದು ಡಿಸ್ಟರ್ಬೆನ್ಸ್ ಇಲ್ಲ, ಅವ್ನ ಪಾಡ್ಗೆ ಅವ್ನು ಆಟ ಆಡ್ಕೋತಾ ಇರ್ತಾನೆ ಅಷ್ಟೇ. ಆ ಊಟ ತಿನ್ನೋದೊಂದು ಅವನಿಗೆ ಹಿಂಸೆ ಅನ್ನೋದು ಬಿಟ್ಟರೆ ಅವ್ನ ಪಾಡ್ಗೆ ಅವ್ನು ಇರ್ತಾನೆ. ನಮಗೆ ಜಾಸ್ತಿ ತೊಂದರೆ ಕೊಡೋದು ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ಹಾಗಾಗಿ ಈಗ ಪಲ್ಯ ಕೂಡ ರೆಡಿಯಾಗಿದೆ, ರಸಂ ಕೂಡ ರೆಡಿ ಆಗ್ತಾಯಿದೆ. ಸೊ ಇದನ್ನು ಪ್ಯಾಕ್ ಮಾಡಿ ಅನ್ನಕ್ಕಿಟ್ಟರೆ ಈ ಕಡೆ ಉಷಾ ಆಂಟಿ ಚಪಾತಿ ಎಲ್ಲ ಹೊತ್ಕೊಂಡು ಅವ್ರದ್ದು ಪ್ಯಾಕಿಂಗ್ ಆಗೋಯ್ತು ಚಪಾತಿದು ಕೂಡ. ಇನ್ನು ಬರೀ ಕ್ಲೀನಿಂಗ್ ಒಂದು ಅವ್ರು ಮಾಡ್ಕೋತಾರೆ, ನಾವಿಲ್ಲಿ ಪ್ಯಾಕಿಂಗ್ ಮಾಡಿದ್ರೆ ನಮ್ಮ ಕೆಲಸನೂ ಆಲ್ಮೋಸ್ಟ್ ಮುಗೀತು.
ಈ ಬೀಟ್ರೋಟು ತುರಿಯೋದಿದೆಯಲ್ಲ, ಅದೊಂದೇ ಹಿಂಸೆ. ಎಷ್ಟೊತ್ತಿಗೆ ತುರಿಯೋಕೆ ಶುರು ಆಗಿದ್ದು ಅಂದರೆ ಹೆಚ್ಚು ಕಮ್ಮಿ 3 ಗಂಟೆಗೆ ಕೂತ್ಕೊಂಡಿದ್ದು, 5:30 ಆಗಿದೆ ಇವಾಗ. 6 ಗಂಟೆ, 6 ಗಂಟೆ 3 ಅವರ್ ತುರಿದಿದ್ದೀವಿ ಇದನ್ನು, ಇಷ್ಟೊಂದು ಬೀಟ್ರೋಟು.
ಪಲ್ಯ ಚೆನ್ನಾಗ್ ಬಂದೈತೆ. ಏಯ್ ಮೊಬೈಲ್, ಅಯ್ಯೋ ಅಯ್ಯೋ, ಡೌನ್ ಮಾಡ್ಬಿಟ್ಟ. ಮೊಬೈಲ್ ಡೌನ್ ಮಾಡ್ದ.
ನನಗೆ ಇವನು ಈ ಕಡೆ ಬಂದರೆ ಭಯ, ಯಾಕಂದರೆ ಮನೇಲಿ ನಾವು ಮುಂಚೆ ಅಡುಗೆ ಮಾಡ್ತಾಯಿದ್ದಿದ್ದು, ಇವನು ಚಿಕ್ಕವನಿದ್ದಲ್ಲ ಅವಾಗ ಬಿಸಿ ಪಾತ್ರೆ ಹತ್ರ ಬಂದ್ಬಿಡೋನು. ಶೆಲ್ಫ್ ಮೇಲೆಲ್ಲ ಎಷ್ಟು ದೊಡ್ಡ ಪಾತ್ರೆ ಎಲ್ಲ ಇಟ್ಕೊಳ್ಳೋಕ್ಕಾಗತ್ತೆ. ಅಡುಗೆ ಆದಮೇಲೆ ಈ ಕಡೆ ಸೈಡಿಗೆ ಇಟ್ಬಿಡ್ತಾಯಿದ್ದೆ. ಅವ್ನು ಇಟ್ಕೊಂಡು ಹೋಗೋದು, ಅವ್ನ ಎಲ್ಲೆಲ್ಲಿ ಬಿದ್ದಿರುತ್ತೋ ಬಿಸಿ ಸಾಂಬಾರು ಆ ಥರದ್ದೆಲ್ಲನೂ ಭಯಕ್ಕೆ ನಾವು ಆ್ಯಕ್ಚುಲಿ ಮೇಲ್ಗಡೆ ಅಡುಗೆಗೆ ಶಿಫ್ಟ್ ಆಗಿದ್ದು. ಈಗಲೂ ಅಷ್ಟೇ, ದೊಡ್ಡ ದೊಡ್ಡ ಸ್ಟವೆಲ್ಲ ಇಟ್ಕೊಂಡು ಅಡುಗೆ ಮಾಡ್ಬೇಕಾದ್ರೆ ಸಂದಿಲೆಲ್ಲ ಬಂದುಬಿಡ್ತಾನೆ. ಭಯ, ಆ ಕಡೆ ಹೋಗಿ ಆಟ ಆಡೋ ಅಂದ್ರೂ ಕೇಳಲ್ಲ ಅವನು. ಆ ಕಡೆ ಆಟ ಆಡ್ತಾ ಇರ್ತಾನೆ, ಯಾವ್ದಾದ್ರು ಜ್ಞಾನ ಬಂದರೆ ಏನಾದ್ರು ಈ ಕಡೆ ನನ್ನ ನೆನಪಾಯ್ತಂದರೆ ಅವ್ನು ಈ ಕಡೆ ಓಡಿ ಬಂದುಬಿಡ್ತಾನೆ. ಆಗ ಅವನಿಗೆ ನಾನು ಟೈಮ್ ಕೊಡಲೇಬೇಕು. ಪಲ್ಯ ಪ್ಯಾಕಿಂಗ್ ಆಗಿದೆ, ಆ ಕಡೆ ರಸಮ್ಮು ರೆಡಿಯಾಗಿದೆ. ಸ್ವಲ್ಪ ಹಬೆ ಎಲ್ಲ ಹೋಗ್ಲಿ ಅಂತ ಇಟ್ಟಿದ್ದೀನಿ. ರಸಮ್ ಕೂಡ ಪ್ಯಾಕ್ ಮಾಡಿ ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀವಿ. ನೀರು ಕಾದಾದಮೇಲೆ ಅಕ್ಕಿ ಹಾಕಬೇಕು. ನಮಗೆ ಕುಕ್ಕರಲ್ಲೆಲ್ಲ ಮಾಡೋಕ್ಕೆ ಸಾಕಾಗಲ್ಲ, ಹಂಗಾಗಿ ಪಾತ್ರೆಯಲ್ಲೇ ಮಾಡಬೇಕು. ಇಲ್ಲಿ ಪಾತ್ರೆಯಲ್ಲಿ ಮಾಡಿ ಜಾಲಿ ಸೋರು ಇಟ್ಬಿಟ್ರೆ ಅನ್ನ ಆಗಿಬಿಡುತ್ತೆ. ಲಾಸ್ಟಲ್ಲಿ ಇನ್ನೇನು ಅನ್ನ ಪಾರ್ಸೆಲ್ ಕಳಿಸ್ಬೇಕು ಅನ್ನೋಷ್ಟರಲ್ಲಿ ಅನ್ನ ಮಾಡೋದಷ್ಟೇ, ಮುಂಚೆ ಎಲ್ಲ ಮಾಡಲ್ಲ.
ಇಟ್ಟಿದ್ದೀನಿ, ಅನ್ನ ಕೂಡ ರೆಡಿ ಆಗ್ತಾಯಿದೆ. ಇಲ್ಲಿ ಆಂಟಿ ಎಲ್ಲ ಪಾತ್ರೆ ಎಲ್ಲ ತೊಳೆದು ಜೋಡಿಸಿಡ್ತಾ ಇದ್ದಾರೆ. ಇವಾಗ ನಾವು ಫ್ರೀ ಸಿಕ್ಕಿದಾಗಲೇ ಇಮಿಡಿಯೇಟ್ ಮಾಡ್ಕೋಬೇಕು, ಪ್ಯಾಕ್ ಮಾಡಿ ಕಳಿಸೋದು ಅಷ್ಟೇ.
ಕೆಲಸ ಎಲ್ಲ ಮುಗೀತು ಇವಾಗ.
ಊಟ ಎಲ್ಲ ಕಳಿಸಿದ್ದಾಯಿತು. ಇನ್ನೇನಿದ್ರೂ
ಇನ್ನು ನಮ್ಮದು ರಾತ್ರಿ ಊಟ ಎಲ್ಲ ಆಯಿತು. ಹೋಗಿ ಮಲಗಿ ಬೆಳಗ್ಗೆ ಎದ್ದು ಬರೋದಷ್ಟೆ. ಬೆಳಗ್ಗೆ ಕತೆ ಇದು. ನಾನು ಆ್ಯಕ್ಚುಲಿ ಬರೋ ಅಷ್ಟರಲ್ಲಿ ಉಷಾನೇ ಫಸ್ಟು ಬರೋದು. ಬಂದಿದ ತಕ್ಷಣ ಅನ್ನಕ್ಕಿಡೋದು, ಮತ್ತು ಏನು ರುಬ್ಕೋಬೇಕು ಏನು ಹೆಚ್ಕೋಬೇಕು ಅಂತೆಲ್ಲ ನೈಟೇ ಕೇಳ್ಕೊಂಡಿದ್ದೆ. ಅದು ಉಷಾ ನಾನು ಬರೋ ಅಷ್ಟರಲ್ಲಿ ಆಲ್ರೆಡಿ ಶುರು ಮಾಡಿತ್ತು ಪಾಪ. ನಮ್ಮನ್ನು ಡಿಪೆಂಡೇ ಆಗಲ್ಲ.
ಬರಲಿ ಅಂತ ಫೋನ್ ಮಾಡಲಿಲ್ಲ, ಕೇಳಿಸ್ಕೊಳ್ಳಿ ಅಂತ ಹಾಕ್ತೀನಿ. ಒಂದೇ ಸಲ ಮಾತೇ ಆಡಿಲ್ಲ ಅಂತ.
ಕಾಳು ಹುರಿದವರೆಕಾಳು, ಒಣಗಿರೋ ಅವರೆಕಾಳಿತ್ತು, ಅದನ್ನು ಅವರೆಕಾಳನ್ನ ಹುರಿದು ರಾತ್ರಿಯೇ ಇಟ್ಟಿದ್ದೆ. ಸ್ವಲ್ಪ ನೀರಲ್ಲಿ ನೆನೆಹಾಕಿದ್ದೆ, ಬೇಗ ಬೇಯ್ಕೊಳ್ಳಿ ಅಂತ ಅಂದ್ಬಿಟ್ಟು.
ಮನೆ ಹೂವು ಆಯ್ತಪ್ಪ.
ಹುರಿದವರೆಕಾಳು ಹುಳಿ ಸಾರು ಮತ್ತು ಉಪ್ಪಿಟ್ಟು ಮಾಡ್ತಿದ್ದೀನಿ ತಿಂಡಿಗೆ.
ಇಲ್ಲ, ಔಷಧ ತಗೋಬೇಕು ಮನೆಗೂ.
ಈ ಎಲ್ಲ ಹಸಿ ಸೀಸನ್ ಎಲ್ಲ ಇದ್ದರೂ ನಾವು ಕಾಳು ಬಿಡಿಸ್ಕೊಳ್ಳೋ ಬದಲು ಅವರ ಹಸು ಒಣಗಿರೋ ಅವರೆಕಾಳಾದರೆ ಬೇಗ ಇದಾಗತ್ತೆ ಅಂತ ತಿಂಡಿ ಎಲ್ಲ ಮಾಡಿ ಕಳಿಸಿ ಮನೆಗೆ ಬಂದು, ನನ್ನ ಮಗ ಇನ್ನೂ ಮಲಗಿರ್ತಾನೆ. ಯಾಕಂದರೆ ನಾವು ಬೆಳಗ್ಗೆ ಹೊತ್ತು
ಓಯ್ ಪೂಜುಮ್ಮ, ಪೂಜು ಚಿನ್ನಿ, ಎದ್ದೇಳು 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 ಎದ್ದೇಳು, ಎದ್ದೇಳಲ್ವಾ? ಹಾಂ ವಾ ಬಾಯ್, ನಾನು ಹೋಗ್ತಾ ಇದ್ದೀನಿ, ಬಾಯ್. ಬರಲ್ವಾ? ಓ ಸ್ಕೂಲ್ಗೆ ಹೋಗಲ್ವಾ ಇವತ್ತು? ರಜಾ ಹಾಕ್ತೀಯಮ್ಮ ಚಿನ್ನಿ? ರಜಾ ಹಾಕ್ತೀಯಾ?
ಇನ್ನು ನಮ್ಮ ಪೂಜೆನ ಎಬ್ರಿಸ್ತಾ ಹೆಚ್ಚು ಕಮ್ಮಿ ನಾನೇ ನಿದ್ದೆ ಮಾಡಿಬಿಟ್ಟಿದ್ದೀನಿ, ನಂಗೆ ಗೊತ್ತೇ ಆಗಿಲ್ಲ. ನಮ್ಮ ಯಜಮಾನ್ರು ಎಬ್ರಿಸಿದ್ರು, ನನ್ನ ಮಗನ ಸ್ಕೂಲಿಗೆ ರೆಡಿ ಮಾಡಿ ಕಳ್ಸಾದ್ಮೇಲೆ ನನ್ನ ಎಬ್ರಿಸಿದ್ರು. ಆಮೇಲೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ತಿಂದು ಆಚೆ ನೋಡಿದ್ರೆ ಇಷ್ಟು ಬಿಸಿಲು ಬಂದಿದೆ. ಇನ್ನು ಸ್ವಲ್ಪ ರೇಷನ್ ಎಲ್ಲ ಖಾಲಿಯಾಗಿತ್ತು ಅಂತ ಆರ್ಡ್ರು ಮಾಡಿದ್ದೆ, ಅದು ಕೂಡ ಬಂದಿತ್ತು. ಅವ್ರು ಆ್ಯಕ್ಚುಲಿ ಬೆಳಗ್ಗೆನೇ ಬರೋದು, ಇವತ್ತು ಲೇಟಾಗಿ ಬಂದಿದ್ದಾರೆ. ಇದನ್ನೆಲ್ಲ ಮೇಲೆ ಶಿಫ್ಟಿಂಗ್ ಮಾಡಿಸಿದ್ರು. ಆಯಿತು. ಊರ್ಗಡ್ಲೆ ಏನೇನೋ ಕೆಲವೊಂದೊಂದು ತುಂಬ ಇದಾಗಿತ್ತು. ನನಗೆ ಲೂಸ್ ಎಲ್ಲ ವರ್ಕೌಟೇ ಆಗಲ್ಲ, ಈ ಥರ ಮೂಟೆ ಮೂಟೆ ತರಿಸ್ಕೊಂಡ್ರೇ ವರ್ಕೌಟ್ ಆಗೋದು. ಹಾಗಾಗಿ
ಮೊನ್ನೆ ಬಂದಿದ್ದವರು ನೀವೇನಾ? ಇಷ್ಟು ಲೇಟಾಗಿ ಬಂದಿದ್ರೆ ಇಲ್ಲಿ ಇಲ್ಲಿ ಅಣ್ಣ ಮೇಲೆ
ಪಾಪ ಮೇಲಿಡಬೇಕು ಅವರು. Thank you ಅಣ್ಣ.